ಅಖಿಲ ಕರ್ನಾಟಕ ಜಿಲ್ಲಾ ಜನಜಾಗೃತಿ ವೇದಿಕೆಯ ತುಮಕೂರು 2 ಜಿಲ್ಲೆಯ ಸಭೆಯನ್ನು ಶುಕ್ರವಾರ ಶಿರಾ ಪಟ್ಟಣದ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಕಚೇರಿಯಲ್ಲಿ ತ್ರೈಮಾಸಿಕ ಸಭೆಯನ್ನು ಕರೆಯಲಾಗಿತ್ತು. ಇನ್ನು ಈ ಒಂದು ಸಭೆಯಲ್ಲಿ ಪದಾಧಿಕಾರಿಗಳ ಆಯ್ಕೆಯನ್ನು ಸಹ ನಡೆಸಲಾಗಿದೆ. ಇನ್ನು ಇದೇ ಒಂದು ಸಭೆಯಲ್ಲಿ ಜಿಲ್ಲಾ ಜನಜಾಗೃತಿ ವೇದಿಕೆಯ ನೂತನ ಅಧ್ಯಕ್ಷರಾಗಿ ಮಧುಗಿರಿಯ ಕೆ ಮಂಜುನಾಥ್ ಮತ್ತು ಉಪಾಧ್ಯಕ್ಷರಾಗಿ ಶಿರಾ ತಾಲೂಕಿನ ಟಿ.ಆರ್. ದೇವರಾಜ್ ಅವರು ಸರ್ವಾನುಮತದಿಂದ ಆಯ್ಕೆಯಾಗಿದ್ದಾರೆ. ಆಯ್ಕೆಯಾದ ನೂತನ ಅಧ್ಯಕ್ಷರಂತೂ ಮತ್ತು ಉಪಾಧ್ಯಕ್ಷರನ್ನು ಅಭಿನಂದಿಸಿದ್ದಾರೆ. ಇನ್ನು ಇದೇ ವೇಳೆ ನಿಕಟಪೂರ್ವ ಅಧ್ಯಕ್ಷರಾದ ಎಸ್.ಕೆ. ರಾಮಚಂದ್ರ ಗುಪ್ತಾ ಅವರನ್ನು ಜಿಲ್ಲಾ ಜನಜಾಗೃತಿ ವೇದಿಕೆ ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಲಾಗಿದೆ. ಇನ್ನು ಈ ಒಂದು ಸಭೆಯಲ್ಲಿ ಯೋಜನಾ ನಿರ್ದೇಶಕರಾದ ಶ್ರೀನಿವಾಸ್ ಅವರು ಸಭೆಯನ್ನು ಕುರಿತು ಮಾತನಾಡಿದ್ದಾರೆ.
ಒಳ್ಳೆ ಸಹಕಾರ ಸಿಕ್ಕಿದೆ ನಮಗೆ. ಸಂಸ್ಥೆ ಪ್ರಾರಂಭ ಆಗಿದ್ದರಿಂದ ಕೂಡ ನಮ್ಮ ಜೊತೆ ಸಕ್ರಿಯವಾಗಿ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಜೊತೆ ಜೊತೆಯಾಗಿ ನಿಂತವರು ನಮ್ಮ ಜನಜಾತಿ ವೇದಿಕೆ ಎಲ್ಲ ಪದಾಧಿಕಾರಿಯವರು, ಸ್ಥಳೀಯ ಗಣ್ಯರಾಗಿರ್ಬೋದು, ಜನಪ್ರತಿನಿಧಿಗಳಾಗಿರ್ಬೋದು, ಎಲ್ಲರೂ ಕೂಡ ಸಂಸ್ಥೆಯ ಕಾರ್ಯಕ್ರಮದಲ್ಲಿ ಕೈ ಜೋಡಿಸಿದವರು. ಪೂಜ್ಯರ ಮಾರ್ಗದರ್ಶನದಲ್ಲಿ ಹೆಚ್ಚಂಶ ಎಲ್ಲರಿಗೂ ಕೂಡ ಗೊತ್ತಿದೆ, ಯಾರು ಮಾಡದೇ ಇರುವಂಥದ್ದು ಒಂದು ಕೆಲಸ ಅಂತ ಹೇಳಿದ್ರೆ ಅದು ಅಖಿಲ ಕರ್ನಾಟಕ ಜನಜಾತಿ ವೇದಿಕೆ ಮುಖಾಂತರ ಪೂಜ್ಯರು ಮಾಡ್ತಾ ಇದ್ದಾರೆ. ಎಲ್ಲ ಕಾರ್ಯಕ್ರಮಗಳು ನಡೀತದೆ, ಆದರೆ ಇಂಥ ವಿಶೇಷವಾದಂಥ ಕಾರ್ಯಕ್ರಮ ನಡೆಯುವಂಥದ್ದು ಬಹಳ ವಿರಳ. ಅದರಲ್ಲಿ ಪೂಜ್ಯರು, ಮೊನ್ನೆ ಸ್ವಾಮೀಜಿಯವರು ಕೂಡ ಹೇಳಿದರು, ಯಾರು ಮಾಡದೇ ಇರುವಂಥದ್ದು ಕೆಲಸ ಇದು. ಭಾಳಷ್ಟು ಮಂದಿ, ಹೆಚ್ಚಂಶ ನಮ್ಮ ಜನಜಾತಿ ವೇದಿಕೆ ಪ್ರಾರಂಭ ಆಗದೇ ಇರ್ತಿದ್ರೆ, ಅಖಿಲ ಕರ್ನಾಟಕ ಜಿಲ್ಲಾ ಜನಜಾತಿ ವೇದಿಕೆ ಆಗಿರ್ಬೋದು, ರಾಜ್ಯ ಜನಜಾತಿ ವೇದಿಕೆ ಆಗಿರ್ಬೋದು, ಸುಮಾರು 1,30,000 ಮಂದಿ ಇವತ್ತು ಕುಡಿತವನ್ನು ಮಾಡಿಕೊಂಡವರು ಅವರು ಜೀವಂತವಾಗಿ ಇರ್ತಿದ್ರ ಇಲ್ಲೋ ಬಗ್ಗೆ ಯೋಚನೆ ಮಾಡಬೇಕಾಗಿತ್ತು ಅನ್ನೋ ಬಗ್ಗೆ ಅವರು ಪ್ರಾಸ್ತಾವಿಕವಾಗಿ ಆ ಮಾತನ್ನು ಹೇಳಿದರು.
ಸಭೆಯಲ್ಲಿ ಮತ್ತೊಬ್ಬ ನಿರ್ದೇಶಕರಾದ ಗೋಪಾಲ್ ಅವರು ಸಭೆಯನ್ನು ಕುರಿತು ಮಾತನಾಡಿದ್ದಾರೆ.
ಅರಿವನ್ನು ಮೂಡಿಸಬೇಕು ಅನ್ನೋದ್ರ ಬಗ್ಗೆ, ಅದರ ಜೊತೆಯಲ್ಲಿ ಕ್ರಿಯೆ ಯೋಜನೆ 25-26ರ ಕ್ರಿಯೆ ಯೋಜನೆಯಲ್ಲಿ ನಾವು ಹೊಸದಾಗಿ ಏನು ಕಾರ್ಯಕ್ರಮಗಳನ್ನು ಮಾಡ್ಬೋದು ಅದರ ವಿವರಣೆಯನ್ನು ನೀಡಿದರು. ಆದ ನಂತರ ನವಜೀವನೋತ್ಸವ ಕಾರ್ಯಕ್ರಮಗಳನ್ನು ಮಾಡಬೇಕಾಗಿದ್ದು, ಈ ಕಾರ್ಯಕ್ರಮಗಳಲ್ಲಿ ಎಲ್ಲ ಪದಾಧಿಕಾರಿಗಳು ಹಾಜರಿರಬೇಕು ಅನ್ನುವಂಥ ಮಾಹಿತಿಯನ್ನು ನೀಡಲಾಯಿತು. ಯೋಜನೆಯಿಂದ ಬಹಳಷ್ಟು ಕಾರ್ಯಕ್ರಮಗಳು ಹಾಗೂ ಅನುದಾನಗಳನ್ನು ಜನರಿಗೆ ವಿತರಿಸಲಾಗುತ್ತೆ. ಈ ಸಂದರ್ಭಗಳಲ್ಲಿ ನಮ್ಮ ಜನಜಾಗೃತಿ ಯೋಜನೆಯ ಜನಜಾಗೃತಿ ವೇದಿಕೆಯ ಪದಾಧಿಕಾರಿಗಳು ಉಪಸ್ಥಿತರಿದ್ದಲ್ಲಿ ಈ ಕಾರ್ಯಕ್ರಮಕ್ಕೆ ಇನ್ನಷ್ಟು ಮೆರುಗು ಬರ್ತದೆ ಅಂತ ಹೇಳುವಂಥ ವಿಷಯವನ್ನು ಪ್ರಸ್ತಾವನೆ ಮಾಡಲಾಯಿತು.
ಇನ್ನು ಯಾವುದೇ ಒಬ್ಬ ಪದಾಧಿಕಾರಿ ಜನಜಾಗೃತಿ ವೇದಿಕೆಯ ಸದಸ್ಯರಾದ ನಂತರ ಕನಿಷ್ಠ 4 ಸಭೆಗಳಲ್ಲಿ ಕಡ್ಡಾಯವಾಗಿ ಹಾಜರಿರಬೇಕು. ಒಂದು ವೇಳೆ ಅವರು ಸತತವಾಗಿ ಗೈರು ಹಾಜರಾಗ್ತಾ ಇದ್ರೆ ಅಂಥ ಪದಾಧಿಕಾರಿಗಳನ್ನು ಗುರುತಿಸಿ ಅವರನ್ನು ಜಿಲ್ಲಾ ವೇದಿಕೆಯಿಂದ ಕೈಬಿಡುವ ಬಗ್ಗೆ ಒಂದು ನಿರ್ಣಯ ಕೈಗೊಳ್ಳಲಾಯಿತು. ಬಹುಶಃ
ಈ ಒಂದು ಜಿಲ್ಲಾ ಜನಜಾಗೃತಿ ವೇದಿಕೆಯಿಂದ ಕೈಗೊಳ್ಳಬೇಕಾದ ಕಾರ್ಯಗಳ ಬಗ್ಗೆ ತಿಮ್ಮನಾಯಕ್ ಅವರು ವಿವರಿಸಿದ್ದಾರೆ.
15 ಸ್ವಾಸ್ಥ್ಯ ಸಂಕಲ್ಪ ಕಾರ್ಯಕ್ರಮ ನಿಯೋಜನೆ ಮಾಡಿದೆ. ಎಲ್ಲ ತಾಲೂಕಿನಲ್ಲಿ 15 ಕಾರ್ಯಕ್ರಮವನ್ನು ಕ್ಲಪ್ತ ಸಮಯಕ್ಕೆ ಸ್ವಲ್ಪ ಲೇಟ್ ಆಗಿದೆ. ಈ ವರ್ಷ ಅದನ್ನು 3 ತಿಂಗಳ ಒಳಗೆ ಮುಗಿಸಬೇಕು. ನಾಡಿದೀಗ ಏನು ಜೂನ್ 31ನೇ ತಾರೀಕಿಗೆ ವಿಶ್ವ ಮಾದಕ ವಸ್ತು ವಿಶ್ವ ಮಾದಕ ವಸ್ತು ವಿರೋಧಿ ದಿನಾಚರಣೆ ಇದೆ ಅಧ್ಯಕ್ಷರೇ. ಅದೇ ದಿವಸ ಕಾರ್ಯದರ್ಶಿಗಳೇ, ನಮ್ಮ ತಾಲೂಕಿನ ಪ್ರತಿ ತಾಲೂಕಿನಲ್ಲಿ ಸ್ವಾಸ್ಥ್ಯ ಸಂಕಲ್ಪ ಕಾರ್ಯಕ್ರಮ ಉದ್ಘಾಟನೆ ಕಾರ್ಯಕ್ರಮ ಇಟ್ಕೊಳ್ಬೇಕಂತ ಕೇಂದ್ರ ಕಚೇರಿಯಿಂದ ಮಾನ್ಯ ಇಡಿ ಅವರದ್ದು ಒಂದು ಸುತ್ತೋಲೆ ಬಂದಿದೆ. ಅದೇ ಪ್ರಕಾರ ಪ್ರತಿ ತಾಲೂಕಿಗೆ 15 ಸ್ವಾಸ್ಥ್ಯ ಸಂಕಲ್ಪ ಕಾರ್ಯಕ್ರಮ, 15,000 ಬಜೆಟ್ ಅದರಲ್ಲಿ ಇದೆ. ಅದರಿಂದ ಕಳೆದ ವರ್ಷ 15ಕ್ಕೆ 15 ಕಾರ್ಯಕ್ರಮವನ್ನು ನಮ್ಮ ತುಮಕೂರು ಜಿಲ್ಲೆಯ ಎಲ್ಲ ತಾಲೂಕಿನಲ್ಲಿ ಮಾಡಿದರೆ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಿದ್ದೇನೆ ನಾನು.
ನಿಕಟಪೂರ್ವ ಅಧ್ಯಕ್ಷರಾದ ಎಸ್.ಕೆ.
ನಮ್ಮ ತುಮಕೂರು ಜಿಲ್ಲೆ 2ನಲ್ಲಿ ಮ್ಯಾಕ್ಸಿಮಮ್ ಥ್ರೂಔಟ್ ಕರ್ನಾಟಕ ತಗೊಂಡ್ರೆ ಮ್ಯಾಕ್ಸಿಮಮ್ ಪುಸ್ತಕ ಕೊಟ್ಟಿರ್ತಕ್ಕಂಥ ಒಂದು ಜಿಲ್ಲೆ ಅಂದರೆ ನಮ್ಮ ತುಮಕೂರು ಜಿಲ್ಲೆ ಅಂತ ನಾವು ರೆಕಾರ್ಡ್ ಪ್ರಕಾರನೇ ಹೇಳ್ತಾ ಇದೆ, ಅದ್ರ ಪ್ರಕಾರ ನಡ್ಕೊಳ್ತಾನೆ ಇದೆ.
ರಾಮಚಂದ್ರ ಗುಪ್ತಾ ಅವರು ಇಲ್ಲಿವರೆಗೆ ಕೈಗೊಂಡ ಜಿಲ್ಲಾ ಜನಜಾಗೃತಿ ವೇದಿಕೆಯ ಕಾರ್ಯಗಳ ಬಗ್ಗೆ ವಿವರಿಸಿದ್ದಾರೆ.
ಎಷ್ಟೇ ಪ್ರೋಗ್ರಾಮ್ ಬಂದರೂ ಸಹ ಪ್ರತಿಯೊಂದಕ್ಕೂ ಒಂದು ಉತ್ತೇಜನ ಕೊಟ್ಕೊಂಡು ಶ್ರದ್ಧೆಯಿಂದ ಆ ಕೆಲಸಗಳು ಮಾಡ್ಕೊಂಡು ಬರ್ತಾ ಇದ್ದಾರೆ. ಯಾವುದು ಸಹ ಇಲ್ಲಿ ಲೋಪ ಅನ್ನೋ ಮಾತೇ ಇಲ್ಲ.
ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ ಕೆ ಮಂಜುನಾಥ್ ಅವರು ಆಯ್ಕೆಗೆ ಸಹಕರಿಸಿದ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸಿದ್ದಾರೆ.
ಮಂಜುನಾಥ್ ನನಗೆ ಆಶೀರ್ವಾದ, ತಮ್ಮೆಲ್ಲರ ಆಶೀರ್ವಾದದಿಂದ ಈ ಒಂದು ಸ್ಥಾನ ಈ ಒಂದು ಸ್ಥಾನ ಸಿಕ್ಕಿರೋದು ನನಗೆ ಭಾಳ ಸಂತೋಷ ಪಡ್ತೀನಿ. ಹಾಗೂ ಮುಂದಿನ ದಿನಗಳಲ್ಲಿ ನಿಮ್ಮೆಲ್ಲರ ಸಹಕಾರ ನನಗೆ ಬೇಕು. ಯಾಕಂದರೆ ಈ ಒಂದು ದೊಡ್ಡ ಸ್ಥಾನ ನನಗೆ ನಡ್ಸ್ಕೊಂಡು ಹೋಗೋದಕ್ಕೆ ನಿಮ್ಮೆಲ್ಲರ ಸಹಕಾರ ಬೇಕು. ಆದ್ದರಿಂದ ಮುಂದಿನ ದಿನಗಳಲ್ಲಿ ಯಾವುದೇ ಕೆಲಸ ಕಾರ್ಯ ಆಗಬೇಕಾದ್ರೂ ಏನೇ ಇದ್ರೂ ನಮ್ಮ ಕಡೆಯಿಂದ ನಾನು 24x7 ಅಂತಲೇ ಹೇಳ್ತೀನಿ. ಯಾಕಂದರೆ ನಾನು ಯಾವತ್ತೂ ನೀನು ಯಾವುದೇ ಒಂದು ತಡರಾತ್ರಿಲಿ ಫೋನ್ ಮಾಡಿದ್ರು ಫೋನ್ ಅಟೆಂಡ್ ಮಾಡಿ ಯಾವುದೇ ಒಂದು ಸಾರ್ವಜನಿಕ ಇದನ್ನು ಅಟೆಂಡ್ ಮಾಡ್ತೀನಿ. ಅಂಥ ಸಂದರ್ಭ ಇದ್ದರೆ ಖಂಡಿತವಾಗ್ಲೂ ನಾನು ಶತಸಿದ್ಧನಾಗಿರ್ತೀನಿ. ಮತ್ತು ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆಯ ಕಾರ್ಯಕ್ರಮಗಳು ಎಲ್ಲ ಪೂಜ್ಯರ ಆಸೆ ಏನಿದೆ ಅದನ್ನು ತಲುಪಿಸೋಂಥ ಒಂದು ಸಣ್ಣ ತೃಣ ನಾವು ಅಷ್ಟೇ. ಯಾಕಂದರೆ ಪೂಜ್ಯರು ಏನೆಲ್ಲ ಯೋಜನೆಗಳು ಮಾಡ್ತಾರೆ, ಆ ಯೋಜನೆಗಳನ್ನೆಲ್ಲ ತಲುಪಿಸೋದಕ್ಕೆ ನಮಗೆ ಒಂದು ಅವಕಾಶ ಸಿಕ್ಕಿದೆ. ಆದ್ದರಿಂದ ಇದೊಂದು ದೈವ ಸಂಕಲ್ಪ. ಆ ದೇವರ ಆಶೀರ್ವಾದದಿಂದ ಈ ಒಂದು ಸ್ಥಾನ ಸಿಕ್ಕಿರೋದು ನನಗೆ ಭಾಳ ಖುಷಿ ಆಗ್ತಿದೆ. ಇದರಿಂದ ಪೂಜ್ಯರಿಗೆ ನಾವು ಒಂದೇ ಒಂದು ಸಣ್ಣ ಸಹಾಯ ಮಾಡೋದಕ್ಕೆ ಅವಕಾಶ ಸಿಕ್ಕಿರೋದ್ರಿಂದ ನಮಗೆ ತುಂಬ ಸಂತೋಷ ಇದೆ. ಆದ್ದರಿಂದ.
ಜಿಲ್ಲಾ ಜನಜಾಗೃತಿ ವೇದಿಕೆಯ ಜಿಲ್ಲಾ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರುವ ಟಿಆರ್ ದೇವರಾಜು ಶಿರಾ ತಾಲೂಕು ಇವರನ್ನು ಸಹ ಇದೇ ಒಂದು ಸಭೆಯಲ್ಲಿ ಅಭಿನಂದಿಸಲಾಯಿತು.
ಇನ್ನು ಈ ಒಂದು ಸಭೆಯಲ್ಲಿ ಚಿಕ್ಕನಾಯಕನಹಳ್ಳಿ, ಮಧುಗಿರಿ, ಶಿರಾ, ಕೊರಟಗೆರೆ ಮತ್ತು ಪಾವಗಡ ತಾಲೂಕಿನ ಅಖಿಲ ಕರ್ನಾಟಕ ಜಿಲ್ಲಾ ಜನಜಾಗೃತಿ ವೇದಿಕೆಯ ಟ್ರಸ್ಟ್ನ ಪದಾಧಿಕಾರಿಗಳು ಮತ್ತು ಸದಸ್ಯರುಗಳು ಹಾಗೂ ಯೋಜನಾಧಿಕಾರಿಗಳು ಹಾಜರಿದ್ದರು. ಪಾವಗಡ ತಾಲೂಕಿನ ತಾಜಾ ಸುದ್ದಿಗಳಿಗಾಗಿ ನಮ್ಮ ಚಾನಲನ್ನು PAVAGADA POWER NEWS ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಜಾಹೀರಾತು ನೀಡಿ, ಪ್ರೋತ್ಸಾಹಿಸಿ, ಬೆಂಬಲಿಸಿ. ನಾನು ನಿಮ್ಮ ಸತ್ಯ ಲೋಕೇಶ್, ಸಂಪಾದಕರು, PAVAGADA POWER NEWS.